ಯಾರಾದರೂ ನೋಡಿ ನನ್ನ ಇಲ್ಲಿಂದ ಓಡ್ಸೋಕ್ಕೆ ಮುಂಚೆ ಇಲ್ಲಿಂದ ಇಳಿದು ಹೋಗ್ಬಿಡೋಣ, ಮೇಲೆಲ್ಲ ಹತ್ತಕ್ಕೆ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ನೋಡಿದ್ರೆ ಹತ್ಬಿಟ್ಟು ಎಲ್ಲನೂ ನೋಡ್ಕೊಂಡ್ಬಿಟ್ಟೆ. ಎಲ್ಲ ಕಂಬಿ ಗಿಂಬಿ ಇದು ಎಲ್ಲ ಹಾಕ್ತಾರೆ ಇಲ್ಲಿ. ಇಂದಾನೆ ದೇವಸ್ಥಾನನ ತೋರಿಸ್ತಾ ಇದ್ದೀನಿ. ಸ್ಟ್ಯಾಂಡರ್ಡಿಂದ ಫಿಫ್ತ್ವರೆಗೂ ಇದೇ ಸ್ಕೂಲಲ್ಲಿ ಓದಿದ್ದು. ನರ್ಸರಿವರೆಗೂ ಸ್ಕೂಲ್. ಈಗ ಪ್ರೈಮರಿ ಬನಶಂಕರಿ ಅಮ್ಮನವರ ದೇವಸ್ಥಾನ. ನಾವು ಈ ಏರಿಯಾಗೆ ಬಂದು ಹೊಸದ್ರಲ್ಲಿ ಸುಮಾರು ಒಂದು ಹದಿನೈದು ಸುಮಾರು ಒಂದು ಹದಿನೈದು ವರ್ಷ ಆಗಿದೆ ಚೌತಿ ದೇವಸ್ಥಾನ ಎಲ್ಲ ಕಾಣಿಸ್ತಾ ಇದೆ ಅಂತ ಅಂತ ಅಂದ್ಕೊಂಡಿದ್ದೀನಿ. ಹ್ಞೂ ದೇವ್ರು ಕಾಣಂಗೂ ಇಟ್ಟಿಲ್ಲ ಇಲ್ಲಿ, ಏನು ಮಾಡೋದು? Welcome back to my YouTube channel. This is Maheshwari. ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಎಲ್ಲಿಂದ? ಸಂಕಷ್ಟಹರ ಗಣಪತಿ ದೇವಸ್ಥಾನದಿಂದ. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, ಆಷಾಢದಲ್ಲಿ ಎಂಟು ದೇವಿಯರ ದರ್ಶನ ಮಾಡಬೇಕಂತೆ. ಸೊ ಯಾವುದೇ ವಿಘ್ನ ಇಲ್ದೇನೆ ಇವತ್ತು ಕೊನೆ ಪಕ್ಷ ಒಂದು ಮೂರು ದೇವಸ್ಥಾನನಾದರೂ ನೋಡ್ಕೊಂಡು ಹೋಗೋಣ, ದರ್ಶನ ಮಾಡ್ಕೊಂಡು ಹೋಗೋಣ. ಆ ದೇವರ ಕೃಪೆಯಿಂದನಾದರೂ ಯೂಟ್ಯೂಬ್ ಚಾನಲ್ ಸ್ವಲ್ಪ ಬೇಗ ಬೆಳೀಲಿ, ಸ್ವಲ್ಪ ವ್ಯೂಸ್ ಆಗಲಿ, ಸ್ವಲ್ಪ ನೋಡಲಿ ಅನ್ನೋ ಕಾರಣದಿಂದ ಇವತ್ತು ನಾನು ಈ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ then come ನೋಡಿ, ಶ್ರೀ ಸಂಕಷ್ಟಹರ ಗಣಪತಿ ನವಗ್ರಹ ಸನ್ನಿಧಿ ಗೇಟು ಕ್ಲೋಸ್ ಆಗಿದೆ. ಸೊ ನಾನು ನಿಮಗೆ ಆಚೆಯಿಂದನೇ ದೇವಸ್ಥಾನನ ತೋರಿಸ್ತಾ ಇದ್ದೀನಿ. ನೋಡಿ, ನಮ್ಮ ವಾತಾವರಣ ಯಾವಾಗಲೂ ಆಗುತ್ತೆ. ಚೌತಿ ದಿನ ತುಂಬ ಚೆನ್ನಾಗಿರುತ್ತೆ. ಬೆಳಗ್ಗೆ ಹೊತ್ತು ಮಾತ್ರ ಓಪನ್ ಆಗಿರುತ್ತೆ. ಬೆಳಗ್ಗೆ ಸಂಜೆ ಇಷ್ಟೊತ್ತಲ್ಲೆಲ್ಲ ಓಪನ್ ಆಗಿರಲ್ಲ. ಸುಮಾರು ಒಂದೂವರೆ ಆಗಿದೆ ಇವಾಗ ಟೈಮು. ಸೊ ಅದಕ್ಕೆ ಇನ್ನೂ ಓಪನ್ ಆಗಿಲ್ಲ. ಮಧ್ಯಾಹ್ನ ಅಲ್ಲಿ ನೋಡಿ, ಇಲ್ಲಿ ಟೈಮಿಂಗ್ಸ್ ಕೊಟ್ಟಿದ್ದಾರೆ, ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಅಂತ ಕಾಣಿಸ್ತಿದೆಯಾ? ಆರರಿಂದ ಒಂಬತ್ತು, ಬೆಳಗ್ಗೆ ಆರರಿಂದ ಹತ್ತು ಗಂಟೆ ಅಷ್ಟೇ. ಬೇರೆ ಟೈಮ್ನಲ್ಲಿ ಕ್ಲೋಸ್ ಆಗಿರುತ್ತೆ ಇದು ದೇವಸ್ಥಾನ. ಈ ದೇವಸ್ಥಾನ ಇರೋದು ಎಲ್ಲಿ ಅಂತ ಅಂದರೆ ವಿವೇಕಾನಂದ ಸರ್ಕಲಲ್ಲಿ, ಸರ್ಕಲಲ್ಲೇ ಇದೆ ಈ ದೇವಸ್ಥಾನ. ಎಲ್ಲರಿಗೂ ಇಲ್ಲಿರೋರ್ಗೆ ಗೊತ್ತಿರತ್ತೆ. ಸೊ ಬೇರೆ ಟೈಮ್ನಲ್ಲಿ ಚೌತಿಗೆಲ್ಲಾದರೂ ಹೋಗ್ಬೇಕು, ನಿಯರೆಸ್ಟ್ ಇರೋರಿಗೆ ಬನ್ನಿ, ದರ್ಶನ ಮಾಡ್ಕೊಂಡು ಹೋಗಿ. ಓಕೆ, ಗಣಪತಿಗೆ ಬಿದ್ದು ನಮಸ್ಕಾರ ಮಾಡಾಯಿತು. ಇವಾಗ ಇಲ್ಲಿಂದ ಹೊರಡೋಣ. ಈಗ ನೆಕ್ಸ್ಟ್ ಇಲ್ಲೇ ಹತ್ತಿರದಲ್ಲಿ ಇಲ್ಲೇ ಹತ್ತಿರದಲ್ಲಿ ಬನಶಂಕರಿ ಅಮ್ಮನ ದೇವಸ್ಥಾನ ಇದೆ. ಅಲ್ಲಿಗೆ ವಿವೇಕಾನಂದ ಸರ್ಕಲ್ ಬಸ್ ಮಾತ್ರ ಹೋಗೋದು, ಏಯ್ಟಿ ನಂಬರ್ ಬಸ್ಸು. ಅದ್ರಲ್ಲಿ ಹೋಗೋಣ ಅಂತ ಅಂದ್ಬಿಟ್ಟು ನಾನು ಹೋದೆ. ಈಗ ಇಲ್ಲಿಂದ ಎಂಬತ್ತನೇ ನಂಬರ್ ಬಸ್ ಹತ್ತಿ ಅಲ್ಲಿ ಹೋಗಿ ಇಳಿದು ಅಲ್ಲಿ ಆ ದೇವ್ರನ್ನ ದರ್ಶನ ಮಾಡಿಕೊಂಡು ಅದ್ರ ನೆಕ್ಸ್ಟ್ ಅಲ್ಲಿಂದ ಸ್ವಲ್ಪ ದೂರದಲ್ಲಿ ಇಲ್ಲೇ ಬಳ್ಳಾರಿ ಸರ್ಕಲ್ ಹತ್ತಿರ ಅಲ್ಲೊಂದು ದೇವಸ್ಥಾನ ಇದೆ ಬಳ್ಳಾರಿ ಸರ್ಕಲಲ್ಲಿ, ಅಲ್ಲಿ ಹೋಗ್ಬಿಟ್ಟು ಹೋಗ್ತೀನಿ. ಕಾಣಿಸ್ತಾ ಇದೆ. ಹ್ಞೂ ವಿವೇಕಾನಂದ ಸರ್ಕಲ್ ಇದೆ. ಏಯ್ಟಿ ನಂಬರ್ ಬಸ್ ಕಾಣಿಸ್ತಾ ಇದೆ. ಒಂಬತ್ತನೇ ನಂಬರ್ ಬಂದಿಲ್ಲ. ಇನ್ನು ಊಟದ ಟೈಮು ಹ್ಞೂ ನಡ್ಕೊಂಡೆ ಹೋಗ್ಬಿಡ್ಬೋದು, ನಡ್ಕೊಂಡೇ ಹೋಗ್ಬಿಡ್ತೀನಿ. ನೆಕ್ಸ್ಟ್ ನಾನು ನಿಮಗೆ ದೇವಸ್ಥಾನದಲ್ಲಿ ಸಿಗ್ತೀನಿ. ಓಕೆ, ನಿಮಗೆ ನಂದೊಂದು ವಿಷಯ ಶೇರ್ ಮಾಡಬೇಕು. This is Saint Mary's school. ನಾನು ಫಸ್ಟ್ ಸ್ಟ್ಯಾಂಡರ್ಡಿಂದ ಫಿಫ್ತ್ವರೆಗೂ ಇದೇ ಸ್ಕೂಲಲ್ಲಿ ಓದಿದ್ದು. ನರ್ಸರಿ ನನ್ನ ಚೈಲ್ಡ್ಹುಡ್ ಮೆಮೊರೀಸ್ ಎಲ್ಲ ಇದೇ ಏರಿಯಾದಲ್ಲಿದೆ ಗೈಸ್. ಯಾಕಂದರೆ ನಾವು ಸೆಂಟ್ ಮೇರೀಸ್ ಸ್ಕೂಲಲ್ಲಿ ಅಲ್ಲಿ ಬಿಟ್ಮೇಲೆ ನಾವು ಇಲ್ಲೇ ಇರ್ತಿದ್ದು. ಅಂದರೆ ಡಿಪೋ, ಕುವೆಂಪು ನಗರ ಡಿಪೋ ಹಿಂಭಾಗನೇ ತುಂಬ ಮೋಜು ಮಸ್ತಿ ಎಷ್ಟೊಂದು ಸುಮಾರು ಅಂದರೆ ತುಂಬ ಮೆಮೊರೀಸ್ ಅಂತ ಇರೋದು ನನ್ನ ಚೈಲ್ಡ್ಹುಡ್ದು ಇಲ್ಲೇ. ಇಲ್ಲಿ ಒಂದು ಬೇಕ್ರಿ ಇದೆ. ನಾವು ಬೇಕ್ರಿ ಇದೊಂದು ದಿಲ್ ಪಸಂದ್ ಕೊಡಿ. ಹಾಂ, ಬನ್ನು ಖಾರ ಬನ್ನು, ಖಾರ ಬನ್ನಿಲ್ವಾ? ಏನು ಇದಾ? ಸಂಜೆ ತನಕ ಸಿಗುತ್ತಾ ಅದು? ಹ್ಞೂ, ಕೊಡಿ ಅದೊಂದು ಕೊಡು. ಹಾಂ, ಪಾರ್ಸಲ ಎಲ್ಲ. ಹೆಸರೆಲ್ಲ ಚೇಂಜ್ ಆಗಿದೆ. ನಾವು ಚಿಕ್ಕ ವಯಸ್ಸಲ್ಲಿ ಫಿಫ್ತ್ ಸ್ಟ್ಯಾಂಡರ್ಡಲ್ಲಿ ಇದ್ದಾಗ ಇದೇ ತಿಂಡಿ. ತುಂಬ ಮೆಮೊರೀಸ್ ಇದೆ ಈ ದೇವಸ್ಥಾನದಲ್ಲಿ. ಪ್ರತಿದಿನ ತಿಂಡಿ ನೋಡಿದ್ರಲ್ಲ, ನಾವಿದ್ದಿದ್ದು ನಾವು ಬಂದು ತಗೊಳ್ತಾ ಇದ್ದಿದ್ದು ತಿಂಡಿ. ಇಲ್ಲಿ ಯಾರು ಹೊಲ್ಸ್ಕೊಂಡು ಮಾಡ್ತಿದ್ದಾರೆ ಅಂತ ಗೊತ್ತಿಲ್ಲ. ರೋಡ್ ಕ್ರಾಸ್ ಮಾಡೋಣ. ಏನಾದರೂ ಬಂದು ಡ್ಯಾಶ್ ಹೊಡೆದ್ರೆ ನನ್ನ ವ್ಲಾಗು ಹೋಯ್ತು, ನಾನು ಹೋಯ್ತು, ಹಂಗಾಗುತ್ತೆ. ಬಂದ್ ಮಾಡ್ತಾ ಇದ್ದಿದ್ದು ಎಲ್ಲ ಈ ರೋಡು ಎಲ್ಲ ಸೂಪರ್ ಚೈಲ್ಡ್ಹುಡ್ ಮೆಮೊರೀಸ್ ಇದು. ತುಂಬ ಅಂದರೆ ತುಂಬ ನೆನೆಸ್ಕೊಳ್ತೀನಿ. ನನ್ನ ಹಳೆ ಫ್ರೆಂಡ್ಸ್ ಎಲ್ಲರೂ ನಮ್ಮ ಏರಿಯಾದಲ್ಲಿ ಇದ್ದವರೆಲ್ಲ ಎಲ್ಲಿ ಹೋಗಿದ್ದಾರೆ ಅಂತ ಗೊತ್ತಿಲ್ಲ, ಬಟ್ ಇದ್ದಾರೆ. ಹಾಂ, ಒಬ್ಬೊಬ್ರು ಇದ್ದಾರೆ ಅಂತ ಅಂದ್ಕೊಂಡಿದ್ದೀನಿ. ನಾವು ಇದ್ದಿದ್ದು ಎಲ್ಲರೂ ಬಾಡಿಗೆ ಮನೇಲೆ, ಸೊ ಇರೋದು ಡೌಟು. ನೋಡೋಣ, ಇನ್ನೊಂದ್ಸಲಿ ಬಂದಾಗ ನಾವಿದ್ದಿದ್ದ ಮನೆ, ಓಡಾಡಿದ ರೋಡು ಎಲ್ಲನೂ ಒಂದು ರೌಂಡ್ ಹೋಗ್ಬಿಟ್ಟು ಬರಬೇಕು. ನೋಡಿ ದೇವಸ್ಥಾನಕ್ಕೆ ನಡ್ಕೊಂಡು ಹೋಗ್ತಾ ಇದ್ದೀನಿ. ಈ ತಿಂಡಿ ಎಲ್ಲ ತಗೊಂಡಿದ್ದು ಎಲ್ಲ ದೇವಸ್ಥಾನನೆಲ್ಲ ನೋಡಾದ್ಮೇಲೆ ಬಸ್ಸಲ್ಲಿ ಕೂತ್ಕೊಂಡು ತಿನ್ನೋಣ ಅಂತ ತಗೊಂಡಿದ್ದೀನಿ. ಹ್ಞೂ, ಯಾಕಂದ್ರೆ ಹೊಟ್ಟೆ ಹಸ್ಬಿಡುತ್ತಲ್ಲ, ಏನು ತಿಂದಿಲ್ಲ ನಾನು, ಬರೀ ತಿಂಡಿ ತಿನ್ಕೊಂಡು ಬಂದಿರೋದಷ್ಟೇ, ಏನು ತಿಂದಿಲ್ಲ. ವಾಕಿಂಗ್ ಮಾಡ್ತಾ ಇದ್ದೀನಿ ನೋಡಿ. ಮೊದಲೇ ಇರೋ ಸಣ್ಣ ಹಿಂಗೆ ಕಡ್ಡಿ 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 ಈ ಥರ ಇದ್ದೀನಿ. ಇನ್ನು ನಡೆದು ನಡೆದು ಇನ್ನೂ ಫುಲ್ ಸಣ್ಣ ಆಗೋಗ್ಬೇಕು ಅಂತ ಮಾಡ್ಕೊಂಡು ಕೂತಿದ್ದೀನಿ. ಓಕೆ, ನಾನೀಗ ನೆಕ್ಸ್ಟ್ ದೇವಸ್ಥಾನದಲ್ಲಿ ಸಿಗ್ತೀನಿ. Yes guys, at last we reach it the temple. ಈ ದೇವಸ್ಥಾನ ಇರೋದೆಲ್ಲಿ ಅಂತ ಅಂದರೆ ವಿವೇಕಾನಂದ ಸರ್ಕಲಿಂದ ಒಂದೇ ರೋಡ್ ಸ್ಟ್ರೈಟ್ ಡೆಡ್ ಎಂಡಿಗೆ ಬಂದು ಕುವೆಂಪು ನಗರ ಎನ್ ಬ್ಲಾಕ್ ಇಲ್ಲಿ ಇಲ್ಲಿ ಜೊತೆ ನೋಡಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಎದುರುಗಡೆ ಇಲ್ಲಿ ಮಹದೇಶ್ವರ ಸ್ವಾಮಿ ದೇವಸ್ಥಾನ. ಅಲ್ಲಿಂದ ಸ್ಟ್ರೈಟ್ ಇದು ಕೆ ಅಪೋಲೋ ಹಾಸ್ಪಿಟಲ್ ಹೋಗೋ ರೋಡು. ಈ ರೋಡಲ್ಲಿ ಸೀದಾ ಹೀಗೆ ಬಂತು ಅಂತ ಅಂದರೆ ಅಲ್ಲಿ.
ಕಾಣಿಸ್ತಾ ಇದೆ. ಇದೇ ನಮ್ಮ ಬನಶಂಕರಿ ಅಮ್ಮನವರ ದೇವಸ್ಥಾನ. ನಾವು ಈ ಏರಿಯಾಗೆ ಬಂದು ಹೊಸದ್ರಲ್ಲಿ ಸುಮಾರು ಒಂದು ಹದಿನೈದು ಸುಮಾರು ಒಂದು ಹದಿನೈದು ವರ್ಷ ಆಗಿದೆ ಇದು ದೇವಸ್ಥಾನ ಓಪನ್ ಆಗಿ. ಹದಿನೈದು ವರ್ಷ ಆಗಿದೆ. ಹದಿನೈದು ವರ್ಷದ ಹದಿನೈದು ವರ್ಷದ ಹಿಂದೆ ಚಿಕ್ಕದಾಗಿ ಶುರು ಮಾಡಿದ್ದು, ಈಗ ಸ್ವಲ್ಪ ಚೆನ್ನಾಗಿ ಮಾಡಿದ್ದಾರೆ. ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಮಧ್ಯಾಹ್ನ ಬಂದಿರೋದ್ರಿಂದ ಎಲ್ಲ ದೇವಸ್ಥಾನವೂ ಕ್ಲೋಸ್ ಆಗಿದೆ. ಸೊ ಅದಕ್ಕೆ ಇದನ್ನ ಈ ನನ್ನ ತಿಂಡಿ ಬ್ಯಾಗ್ನ ಸ್ವಲ್ಪ ಇಲ್ಲಿ ಇಟ್ಬಿಟ್ಟು ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ದೇವಸ್ಥಾನಕ್ಕೆ ಹೋಗೋಣ. ಏನಾದರೂ ಆಗಲಿ, ಹೊರಗಡೆಯಿಂದ ನಮಸ್ಕಾರ ಮಾಡ್ಕೊಂಡು ಹೋಗೋಣ. ನಮಸ್ಕಾರ ಮಾಡಿಕೊಂಡು ಈ ಥರ ಇದಾರಲ್ಲ ದೇವಿ ಕಾಣಿಸ್ತಾ ಇದ್ದಾರ. ನಮಸ್ಕಾರ ನಮಸ್ಕಾರ ಮಾಡ್ಕೊಂಡು ನೋಡಿ ಗಣಪತಿ ನೋಡ್ಕೊಂಡು ಇಲ್ಲಿಂದ ನಂದಿ ಇದ್ದಾರೆ. ನಂದಿ ಎಲ್ಲಿ ನೋಡಿದ್ರೇನು, ಒಟ್ನಲ್ಲಿ ದೇವಸ್ಥಾನಕ್ಕೆ ಬಂದ್ವಿ ಅಲ್ವಾ. ಚಾಮುಂಡೇಶ್ವರಿ ಈ ಥರ ಶ್ರೀರಾಮನೂ ಇದ್ದಾರೆ. ನೋಡ್ಕೊಂಡು ಇಲ್ಲಿಂದ ಈಗ ನೋಡ್ಕೊಂಡು ಇಲ್ಲಿಂದ ಈಗ ಅಲ್ಲಿ ಬಸ್ ಸ್ಟ್ಯಾಂಡಿಗೆ ಹೋಗಿ ಬಸ್ಸಿಗೆ ವೇಟ್ ಮಾಡೋಣ. ಯಾಕಂದರೆ ಇಲ್ಲಿಂದ ಬಂದಂತಮ್ಮನ ದೇವಸ್ಥಾನ ತುಂಬಾ ದೂರ ಇದೆ, ತುಂಬ ದೂರ ಇದೆ ಅದು ದೇವಸ್ಥಾನ. ಮಧ್ಯಾಹ್ನ ಬಂದಿರೋದ್ರಿಂದ ಎಲ್ಲ ದೇವಸ್ಥಾನನೂ ಕ್ಲೋಸ್ ಆಗಿರಬಹುದು, ಗೊತ್ತಿಲ್ಲ. ನೋಡೋಣ, ಆದಷ್ಟು ಹೊರಗಡೆಯಿಂದನಾದರೂ ನಿಮಗೆ ನಾನು ತೋರಿಸ್ತೀನಿ ದೇವಸ್ಥಾನ. ನೋಡಿಕೊಂಡು ನೋಡ್ಕೊಂಡು ನೋಡ್ಕೊಂಡು ಹೋಗೋಣ, ಬೇರೆ ವಿಧಿ ಇಲ್ಲ.
ನನ್ನಲ್ಲಿದ್ದೀನಿ. ಇದು old M B B S hospital. ಇದು ನಾವು ದೇವಸ್ಥಾನಕ್ಕೆ ಹೇಗೆ ಹೋಗಬೇಕು? ಈಗ ಹೋದರೆ ನಮ್ಮ ದೇವಸ್ಥಾನ ಸಿಗುತ್ತೆ. ಆ್ಯಕ್ಚುಲಿ ಕ್ಲೋಸ್ ಆಗಿದೆ. ಕೈ ಮುಗಿದು ಹೋಗೋಣ ಅಷ್ಟೇ. ಇರೋದು ಇಷ್ಟೇ ಅಂತ ಅಂದ್ಕೊಂಡು ಕೈ ಮುಕ್ಕೊಂಡು ಹೋಗ್ಬೇಕಾಗುತ್ತೆ. ಓಪನ್ ಇರೋದ್ರಿಂದ ಈ ಥರ ದೇವಸ್ಥಾನದ ಒಳಗೆ ಬನ್ನಿ. ದೇವಸ್ಥಾನ ಹೇಗಿದೆ ಅಂತ ನಾನೇ ನೋಡಿಲ್ಲ. ಕಾಲು ತೊಳೆಯುವ ಸ್ಥಳ. ಕಾಲು ತೊಳ್ಕೊಳ್ಳೋಣ, ಸ್ವಲ್ಪ ನೀರು ಹಾಕೋಣ. ಹ್ಮ್ ಕಾಣಿಸ್ತಾ ಇದೆಯಾ? ಇದೇ ನೋಡಿ ಬಂದಂತಮ್ಮ ಕಾಳಮ್ಮ ದೇವಸ್ಥಾನ. ಕಾಳಮ್ಮ ದೇವಸ್ಥಾನ ಸಾಂಸ್ಕೃತಿಕ ವೇದಿಕೆ. ದಿನಾಂಕ ಹದಿನೈದು ಏಳು ಎರಡು ಸಾವಿರದ ಇಪ್ಪತ್ತೈದರ ಮಂಗಳವಾರ ನಿತ್ಯ ಶ್ರೀ ಚಾಮುಂಡೇಶ್ವರಿ ಅಮ್ಮನವರ ಹಬ್ಬ ಇರುತ್ತದೆ. ಹದಿನೇಳು ಏಳು ಎರಡು ಸಾವಿರದ ಇಪ್ಪತ್ತೈದರ ಬುಧವಾರ ಶ್ರೀ ಅಮ್ಮನವರ ವರ್ಧಂತಿ ಮಹೋತ್ಸವ ಇರುತ್ತದೆ. ಶ್ರೀ ಎಲ್ಲ ಹಬ್ಬಗಳನ್ನು ಸಭೆಯಲ್ಲಿ ತೀರ್ಮಾನ ಮಾಡಲಾಯಿತು. ಇದು ನಾಗಮಂಟಪ. ಮಂಗಳವಾರ ಇವತ್ತು. ಕೂತ್ಕೊಳ್ಳೋಕ್ಕೆ ಮಾಡೋಕ್ಕೆ ಎಲ್ಲ ಚೆನ್ನಾಗಿದೆ, ಎಲ್ಲ ಕಾಣಿಸ್ತಾ ಇದೆ ಅನ್ಕೋತೀನಿ. ಹ್ಮ್ ತೆಂಗಿನಕಾಯಿ, ಹೂವಿನ ಗಿಡಗಳು ಎಲ್ಲ ಇದೆ. ತುಂಬ ಚೆನ್ನಾಗಿದೆ ಇದು ದೇವಸ್ಥಾನ. ನಾನು ಹೊರಗಡೆಯಿಂದ ನೋಡಿದ್ದು, ಒಳಗಡೆಯಿಂದ ಯಾವತ್ತೂ ನೋಡೇ ಇಲ್ಲ ದೇವಸ್ಥಾನನ. ಇವತ್ತೇ ಮೊದಲು ನಾನು ದೇವಸ್ಥಾನಕ್ಕೆ ಬರ್ತಾ ಇರೋದು. ಒಂದು ಸೀರೆ ಮಾರಾಟ ಇದೆ, ನಾಲ್ಕನೇ ತಾರೀಕು. ನೋಡೋಣ. ಸೀರೆಗಳನ್ನು ಪ್ರತಿ ತಿಂಗಳು ಎರಡನೇ ಶುಕ್ರವಾರ ಮಾರಾಟ ಮಾಡಲಾಗುವುದು. ನೀವು ಏನಾದರೂ ಸೀರೆ ತಗೋಬೇಕು, ದೇವ್ರ ಸೀರೆ ತಗೋಬೇಕು ಅಂತ ಇದ್ದರೆ ದಯವಿಟ್ಟು ಬನ್ನಿ, ಬಂದು ತಗೊಳ್ಳಿ. ವಿಶೇಷ ಪೂಜೆ ಇದು ಎಲ್ಲ ಇದೆ, ಬನ್ನಿ ನೋಡಿ ತಗೊಳ್ಳಿ. ಎಲ್ಲ ಕಾಣಿಸ್ತಾ ಇದೆ ಅಂತ ಅಂತ ಅಂದ್ಕೊಂಡಿದ್ದೀನಿ.
ನಮ್ಮ ಸ್ಥಾನದ ಆಚೆ. ಓಕೆ, ದೇವಸ್ಥಾನ ಇದು ಒಳಗಡೆ, ಇದು ಆಚೆ. ದೇವ್ರು ಕಾಣಿಸುತ್ತಾ? ಹ್ಮ್ ಹ್ಮ್ ಕಾಣಿಸಲ್ಲ ಗೈಸ್, ಕಾಣಿಸ್ತಾ ಇಲ್ಲ. ಬರೀ ಪ್ರದಕ್ಷಿಣೆ ಮಾಡ್ಕೊಂಡು ಹೋಗ್ಬೇಕಷ್ಟೆ. ಒಳಗಡೆಯಿಂದ ಏನು ಕಾಣಿಸ್ತಾ ಇಲ್ಲ. ಹ್ಮ್ ಹೂವಿನ ಗಿಡಗಳು ಎಲ್ಲ ನೋಡಿ, ರೋಸ್ ಗಿಡಗಳೆಲ್ಲ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ ಅಂತ. ತುಂಬ ಚೆನ್ನಾಗಿದೆ ಜಾಗ, ತುಂಬ ಇಷ್ಟ ಆಯಿತು. ಚೆನ್ನಾಗಿದೆ. ಮಾಡಿ ಮೇಲೆ ಹೋಗ್ಬೋದಾ? ಬೇರೆ ಟೈಮ್ನಲ್ಲೆಲ್ಲ ಹತ್ತಕ್ಕೆ ಈಗ ಗೊತ್ತಿಲ್ಲ. ಗರ್ಭಗುಡಿ ನೋಡಿ ಗೈಸ್, ಗರ್ಭಗುಡಿ ಇದು. ಲೈಟೆಲ್ಲ ಹಾಕ್ಬಿಟ್ಟಿದ್ದಾರೆ. ಸೊ ನೋಡ್ಕೊಂಡು ಹೋಗ್ಬೇಕು. ಕರೆಂಟ್ ಗಿರೆಂಟ್ ಬಿಟ್ಟಿರ್ತಾರೆ, ನೋಡ್ಕೊಂಡು ಹೋಗೋಣ. ನೋಡಿ ಇನ್ನವ್ರ ದೇವಸ್ಥಾನದ ಗುಡಿ, ಗರ್ಭಗುಡಿ. ಬೇರೆ ಟೈಮ್ನಲ್ಲೆಲ್ಲ ಬಿಡಲ್ಲ ಅನಿಸುತ್ತೆ. ನಾನು ಇಲ್ಲಿಗೆ ಬಂದ್ಬಿಟ್ಟಿದ್ದೀನಿ, ನೀವೆಲ್ಲ ನೋಡಲಿ ಅಂತ. ಸೊ ಇಲ್ಲಿಂದಾನೇ ವಾಪಸ್ ಹೋಗ್ಬಿಡ್ತೀನಿ. ಯಾರಾದರೂ ನೋಡಿ ಇಲ್ಲಿಂದ ಓಡ್ಸೋಕ್ಕೆ ಮುಂಚೆ, ಯಾರಾದರೂ ನೋಡಿ ನನ್ನ ಇಲ್ಲಿಂದ ಓಡ್ಸೋಕ್ಕೆ ಮುಂಚೆ ಇಲ್ಲಿಂದ ಇಳಿದು ಹೋಗ್ಬಿಡೋಣ. ಮೇಲೆಲ್ಲ ಹತ್ತಕ್ಕೆ ಬಿಡಲ್ಲ ಅಂತ ಅಂದ್ಕೊಂಡಿದ್ದೀನಿ. ನಾನು ನೋಡಿದ್ರೆ ಹತ್ಬಿಟ್ಟು ಎಲ್ಲನೂ ನೋಡ್ಕೊಂಡ್ಬಿಟ್ಟೆ. ಎಲ್ಲ ಕಂಬಿ ಗಿಂಬಿ ಇದು ಎಲ್ಲ ಹಾಕ್ತಾರೆ ಇಲ್ಲಿ. ಹ್ಞೂ ಹೂವಿನ ತೋಟ ಇದು. ಮೇಲೆ ಗರ್ಭಗುಡಿ ತೋರಿಸಿದ್ನಲ್ಲ ನಿಮಗೆ, ಅದು ಹತ್ರದಿಂದನೇ ತೋರಿಸಿದ್ದೀನಿ. ಎಲ್ಲ ಕೋಳಿ, ಕೊಕ್ರೆ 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 ನೋಡಿ ಇಲ್ಲಿ ಗೈಸ್, ಕೊಕ್ರೆ. ತುಂಬ ಚೆನ್ನಾಗಿದೆ ಜಾಗ. ಕೊಕ್ರೆಗಳನ್ನೆಲ್ಲ ನೋಡೋ ಹಾಗಾಯಿತು. ಇಲ್ಲಿ ಕಾರಂಜಿ ಬರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ನೋಡಿ ಕಾರಂಜಿ ಲೈಟು, ನಿಂಬೆಹಣ್ಣು ದೀಪ, ನಿಂಬೆಹಣ್ಣು ದೀಪ ಎಲ್ಲ ಹಚ್ಚಿದ್ದಾರೆ. ನೋಡಿ ಗುಲಾಬಿ ನೋಡ್ತಾ ಇದ್ರೆ ಒಂದು ಕಿತ್ಕೊಂಡು ಮುಡ್ಕೋಬೇಕು ಅನ್ನಿಸ್ತಿದೆ, ಆದ್ರೆ ಕಿತ್ಕೊಳ್ಳೋ ಹಾಗಿಲ್ಲ, ದೇವಸ್ಥಾನ ಅಲ್ವಾ, ದೇವಸ್ಥಾನದಲ್ಲೆಲ್ಲ ಹಾಗೆಲ್ಲ ಕಿತ್ಕೊಳ್ಳೋ ಹಾಗಿಲ್ಲ ಅಂತ ಅನ್ಸುತ್ತೆ ಮೋಸ್ಟ್ಲಿ. ನೋಡಿದ್ರಾ, ಇದು ಕಾರಂಜಿ ಇದು ಎಲ್ಲ ಬರಬಹುದು ಅಂತ ಅಂದ್ಕೊಂಡಿದ್ದೀನಿ. ಕೊಕ್ರೆ ನೋಡಿ, ಕೊಕ್ರೆ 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 ಕಾಣಿಸ್ತಾ ಇದೆಯಾ? ಕೊಕ್ರೆ ಕೊಕ್ರೆಗಳೆಲ್ಲ ಇದೆ ನೋಡಿ. ಸ್ವಲ್ಪ ಖುಷಿ ಆಯ್ತು. ದೇವಸ್ಥಾನನ ಏನೋ ತಿಂತಾ ಇದೆ ಕೊಕ್ರೆ, ಅದಕ್ಕೆ ಡಿಸ್ಟರ್ಬ್ ಮಾಡೋದು ಬೇಡ. ಇಲ್ಲಿಂದ ಹೊರಡೋಣ, ಅಮ್ಮನಿಗೆ ನಮಸ್ಕಾರ ಮಾಡಿಕೊಂಡು. ಈಗ ನಾವು ದೇವಸ್ಥಾನದಿಂದ ಹೊರಡೋಣ, ನೋಡೋಣ. ಆದರೆ ನಾಲ್ಕನೇ ತಾರೀಕು ಬರೋಕ್ಕೆ ಟ್ರೈ ಮಾಡೋಣ. ನಾಲ್ಕನೇ ತಾರೀಕು ಅಂದರೆ ಇವತ್ತೊಂದು ಶುಕ್ರವಾರ. ಶುಕ್ರವಾರ ಎಲ್ಲಿ ನಾನು ಪೂಜೆ ಮಾಡ್ತಾ ಇರ್ತೀನಿ. ಶುಕ್ರವಾರ ಅಂತೂ ಎಲ್ಲಿಗೂ ಬರೋಕ್ಕೆ ಆಗೋದೇ ಇಲ್ಲ. ಶುಕ್ರವಾರ ಅಂತೂ ಬರೋಕ್ಕಾಗಲ್ಲ, ಪೂಜೆ ಮಾಡ್ತಾ ಇರ್ತೀನಿ ಅವತ್ತು, ಉಪವಾಸ ಬೇರೆ, ಶುಕ್ರವಾರ ಬರೋದಕ್ಕಾಗಲ್ಲ. ನೋಡೋಣ ಮತ್ತಿನ್ ಯಾವಾಗಲಾದರೂ ಬೆಳಗ್ಗೆ ಟೈಮ್ ಬಂದು ಅಮ್ಮನವ್ರನ್ನ ನೋಡಬಹುದಾ ಅಂತ ಅಂದ್ಬಿಟ್ಟು ನೋಡೋಣ. ಇವಾಗ ಇಲ್ಲಿಂದ ನಾನು ಬಳ್ಳಾರಿ ಸರ್ಕಲ್ಗೆ ಹೋಗ್ತೀನಿ. ಅಲ್ಲಿಂದ ನೆಕ್ಸ್ಟು ಬಳ್ಳಾರಿ ಸರ್ಕಲ್ಗೆ ಹೋಗಿ ಬಳ್ಳಾರಿ ಸರ್ಕಲಿಂದ ನೆಕ್ಸ್ಟ್ ಓಕೆ ಲಾಸ್ಟ್ ದೇವಸ್ಥಾನ ಬಂದಂತ ಬಂದ್ವಿ. ನೆಕ್ಸ್ಟು ಚಾಮುಂಡೇಶ್ವರಿ ದೇವಸ್ಥಾನ ಇದೆ ಇಲ್ಲೇ ಟೌನಲ್ಲಿ, ನಡ್ಕೊಂಡು ಹೋದರೆ ಸಿಕ್ಬಿಡುತ್ತೆ, ಆದರೆ ನಡೆಯೋಕ್ಕಾಗಲ್ಲ, ತುಂಬ ಸುಸ್ತಾಗ್ಬಿಟ್ಟಿದ್ದೀವಿ. ಲಾಸ್ಟ್ ನಮ್ಮಮ್ಮನವ್ರ ದೇವಸ್ಥಾನನ ನೋಡ್ಕೊಳ್ಳಿ. ಓಕೆ, ನಮ್ಮಮ್ಮನವ್ರ ದೇವಸ್ಥಾನನ ಲಾಸ್ಟ್ ನೋಡ್ಕೊಳ್ಳಿ, ತೋರಿಸ್ತಾ ಇದ್ದೀನಿ.
ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಇಲ್ಲೇ ಕೊಪ್ಪಳಲ್ಲಿರೋದು, ಇಲ್ಲಿಂದಾನೆ ಅಲ್ಲಿಗೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಸಿಟಿಗೆ ಹೋಗಿ ಅಲ್ಲಿಂದ ಊರಿಗೆ ಹೋಗ್ತೀನಿ. ಇನ್ನೇನು ಕೆಲಸ ಇಲ್ಲ ನನಗೆ ಇಲ್ಲಿ. ದೇವಸ್ಥಾನ ನೋಡೋಕ್ಕೋಸ್ಕರನೇ ಬಂದಿದ್ದು. ಅಲ್ಲಿಂದ ಮುಗಿಸ್ಕೊಂಡು ಡೈರೆಕ್ಟ್ ಊರಿಗೆ ಹೋಗ್ತೀನಿ. ಊರಲ್ಲಿ ಒಬ್ಬರು ದೇವರಿದ್ದಾರೆ, ಇವತ್ತು ಯಾರ ಹತ್ರನೂ ಕ್ರಾಸ್ ಮಾಡಿಸ್ಕೊಳಲ್ಲ. ಡೈರೆಕ್ಟ್ ಇವತ್ತು ನಾನು ಗೆಡ್ಡೆ ತುಂಬಿರೋ ದೇವಿನೂ ಇವತ್ತು ನಿಮಗೆ ದರ್ಶನ ಮಾಡಿಸ್ತೀನಿ. ಅವ್ರಿಗೇನು ಬಾಗಿಲು ಗೀಗ್ಲು ಏನು ಹಾಕಿರಲ್ಲ, ಡೈರೆಕ್ಟಾಗಿ ಸಿಗ್ತಾರೆ. ಸೊ ಹೋಗಬಹುದು. ಅಲ್ಲಿ ಹೋಗಿ ಅವ್ರಿಗೂ ಇವತ್ತು ದರ್ಶನ ಮಾಡಿಬಿಡೋಣ. ದರ್ಶನ ಮಾಡಿಕೊಂಡು ಆಮೇಲೆ ಹೋಗೋಣ. ಓಕೆ, ನಿಮಗೆ ಚಾಮುಂಡಮ್ಮ ದೇವಸ್ಥಾನದಲ್ಲಿ ಸಿಗ್ತೀನಿ. ಬಾಯ್. ನಾವು ಕೊಪ್ಪಲು ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲೂ ಅಷ್ಟೇ ಗಾಯ್ಸ್, ದೇವಸ್ಥಾನ ಕ್ಲೋಸ್, ಒಳಗಡೆ ಹೋಗೋಕ್ಕಾಗಲ್ಲ. ಎಷ್ಟೋ ಜನಕ್ಕೆ ಕೊಪ್ಪಳಲ್ಲಿ ಚಾಮುಂಡೇಶ್ವರಿ ದೇವಸ್ಥಾನ ಎಲ್ಲಿದೆ ಅಂತಾನೆ ಗೊತ್ತಿರಲ್ಲ. ಎಲ್ಲಿದೆ ಅಂತ ಅಂದರೆ ನೋಡಿ, ಬ್ರಿಡ್ಜ್ ಕಾಣಿಸ್ತಾ ಇದೆಯಾ? Railway station bridge, main road. ಇಲ್ಲಿಂದ ಹೀಗೆ ಬಂದರೆ ಇಲ್ಲೇ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ ಇರೋದು. ನೋಡ್ತಾ ಇದ್ದೀರಾ, ಇದೆ ಚಾಮುಂಡೇಶ್ವರಿ ಅಮ್ಮನವರ ದೇವಸ್ಥಾನ. ಹುಟ್ಟಿದಬ್ಬದಲ್ಲಿ ಮಾತ್ರ ಇದಿರುತ್ತೆ, ಇವಾಗಿಲ್ಲ. ನಾನು ಒಂದೇ ಒಂದು ಸಲ ಒಳಗಡೆ ಹೋಗಿರೋದು, ದೇವಸ್ಥಾನದ ಒಳಗಡೆ ಹೋಗಿಲ್ಲ. ಎಲ್ಲ ಕ್ಲೋಸ್ ಆಗ್ಬಿಟ್ಟಿದೆ, ಎಲ್ಲ ಕ್ಲೋಸ್ ಆಗಿದೆ ದೇವಸ್ಥಾನ. ದೇವ್ರು ಕಾಣಂಗೂ ಇಟ್ಟಿಲ್ಲ ಇಲ್ಲಿ. ಏನು ಮಾಡೋದು, ಇಷ್ಟೇ ನೋಡಿಕೊಂಡು ಬಿದ್ದು ಹೋಗೋಣ ಅಷ್ಟೆ. ನಥಿಂಗ್ ಡೂಯಿಂಗ್ ಅಷ್ಟೇ, ಏನು ಮಾಡಲಿಕ್ಕಾಗಲ್ಲ. ತಗೊಂಡು ಹೋಗೋಣ. ಯಾರು ಕೊಡ್ತಾರೆ ಮಾಡ್ತಾರೆ ಅನ್ನೋದೇ ಗೊತ್ತಾಗಲ್ಲ. ತಗೊಂಡು ಹೋಗೋಣ, ನಮಸ್ಕಾರ ಮಾಡ್ಕೊಂಡು.
ಕೊಪ್ಪಲು ಚಾಮುಂಡೇಶ್ವರಿ ದೇವಸ್ಥಾನ ಶುಕ್ರವಾರ ಬಂದರೆ ಇಲ್ಲೆಲ್ಲ ಯಾವಾಗಲೂ ಓಪನ್ ಇರುತ್ತೆ, ನೋಡಬಹುದು. ಶುಕ್ರವಾರ ಇಲ್ವಲ್ಲ ಇವಾಗ, ಮಂಗಳವಾರನಾದರೂ ಓಪನ್ ಮಾಡಬೇಕು. ಆಷಾಢ ಶುಕ್ರವಾರ ಜನ ಬರೋರು ಬರ್ತಾ ಇರ್ತಾರೆ ಅಂತ, ಆದರೆ ತೆಗ್ದಿಲ್ಲ. ಏನು ಮಾಡೋಕ್ಕಾಗಲ್ಲ ಗೈಸ್. ಮಂಗಳವಾರ ಅಂತಲೂ ದೇವಸ್ಥಾನನ ತೆಗ್ದಿಲ್ಲ. ನೋಡ್ಕೊಳ್ಳಿ, ಪೂರ್ತಿ ತೋರಿಸ್ತಾ ಇದ್ದೀನಿ. ಮಂಗಳವಾರ ಅಂತಲೂ ದೇವಸ್ಥಾನನ ತೆಗ್ದಿಲ್ಲ. ಸೊ ಯಾವ ದೇವಸ್ಥಾನನೂ ಓಪನ್ ಆಗಿಲ್ಲ. ಬಂದಿದ್ದ ಟೈಮ್ ಸರಿ ಇಲ್ಲ. ಟೈಮ್ ಇಲ್ಲದೆ ಇರೋ ಟೈಮಿಗೆ ಬಂದು ದೇವ್ರ ದರ್ಶನ ಆಗಲಿಲ್ಲ ಅಂದರೆ ಅದು ನನ್ನ ತಪ್ಪಾಗುತ್ತೆ ಅಲ್ವಾ? ಬೆಳಗ್ಗೆ ಟೈಮ್ ಬರಬೇಕು. ಹಿಂಗೆ ಊರಿಂದ ಬರೋದೇ ಸ್ವಲ್ಪ ಕಷ್ಟ, ಊರಿಂದ ಇಲ್ಲಿಗೆ ಬರಬೇಕಲ್ವಾ? ಸೊ ಅದೇ ಕಷ್ಟ. ಹೋದರೆ ಹೋಗಿ, ಏನು ಮಾಡೋಕ್ಕಾಗಲ್ಲ. ಹಾಂ, ಕೊನೆ ಪಕ್ಷ ಆಚೆಯಿಂದನಾದರೂ ಕೈ ಮುಗಿದು ಅಡ್ಡಿ ಬಿದ್ದು ಹೋಗ್ತಾ ಇದ್ದೀನಲ್ಲ, ಅಷ್ಟಾದರೂ ದೇವ್ರ ಕೃಪೆ ನನ್ನ ಮೇಲೆ ಇದ್ದರೆ ಅಷ್ಟೇ ಸಾಕು, ಇನ್ನೇನು ಬೇಕಾಗಿಲ್ಲ. ಇಲ್ಲಿಂದ ಡೈರೆಕ್ಟ್ ಇದಕ್ಕೆ ಹೋಗೋಣ. ಎಲ್ಲಿಗೆ ಅಂದರೆ ಊರಿಗೆ ಹೊರಡ್ತೀನಿ ನಾನು. ಇನ್ನೇನು ಕೆಲಸ ಇಲ್ಲ, ಬೇಗ ಹೋಗಬೇಕು. ಬರೋ ಅಷ್ಟರಲ್ಲಿ ಊರಿಗೆ ಹೋಗಿ ತಲುಪಬೇಕು. ದೇವಸ್ಥಾನ ಈ ಕಡೆ ಇದೆ, ಕೊಪ್ಪಳ ಚಾಮುಂಡೇಶ್ವರಿ ದೇವಸ್ಥಾನ ಎಲ್ಲಿದೆ ಅಂತ ಮೈಸೂರಲ್ಲಿ ಇದ್ಕೊಂಡು ನನಗೆ ಗೊತ್ತಿರಲಿಲ್ಲ. ಎಷ್ಟೋ ಜನಕ್ಕೆ ಗೊತ್ತಿರಲ್ಲ. ನೋಡ್ಕೊಂಡು ಇದು ಮಾಡಿ ಅಷ್ಟೇ. ಓಕೆ, ನಾನು ಈಗ ಬಸ್ ಸ್ಟ್ಯಾಂಡಿಗೆ ಹೊರಡ್ತೀನಿ. ಇನ್ನು ನಿಮಗೆ ನಾನು ನಮ್ಮ ಊರಲ್ಲಿರೋ ಪುಟ್ಟಮ್ಮನ ದೇವಸ್ಥಾನದಲ್ಲಿ ಸಿಗ್ತೀನಿ. ಓಕೆ, ಬಾಯ್. ಓಕೆ ಗಾಯ್ಸ್, ನಾನಿವಾಗ ನಮ್ಮ ಊರಿಗೆ ಬಂದೆ. ನಮ್ಮ ಊರಲ್ಲಿ ಒಂದು ದೇವಸ್ಥಾನ ಇದೆ, ಮಹಾದೇವಮ್ಮನ ದೇವಸ್ಥಾನ ಅಂತ. ಅಲ್ಲಿಗೆ ಅದು ನಾವು ಅಂದರೆ ಲಿಂಗಾಯತರು ನಾವು ಹೋಗ್ಬೋದಾ ಹೋಗಬಾರ್ದಾ ಅನ್ನೋದು ನನಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಬೆಟ್ಟದ ಮೇಲೆ ಇದೆಯಲ್ಲ ದೇವಸ್ಥಾನ, ಇದಕ್ಕೆ ಹೋಗಬಹುದು. ಅಲ್ಲಿಗೆ ಹೋಗಂಗಿಲ್ಲ, ಹೋಗ್ಬೋದಾ ಇಲ್ವಾ ಅನ್ನೋದು ನನಗೆ ಗೊತ್ತಿಲ್ಲ. ಗೊತ್ತಿದ್ದಿದ್ರೆ ಅಲ್ಲೂ ಹೋಗಿ ವೀಡಿಯೋ ಮಾಡ್ತಿದ್ದೆ, ಆದರೆ ಹೋಗಕ್ಕಾಗ ಹೋಗಂಗಿಲ್ಲ. ಮಳೆ ಬೇರೆ ಬರ್ತಿದೆ ಗಾಯ್ಸ್. ಇಲ್ಲಿ ಇಲ್ಲಿ ಮಳೆ ಬರ್ತಿದೆ, ಮಳೆಯಲ್ಲೇ ನೆನ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಮೇಲ್ಗಡೆ ಇರೋ ದೇವಸ್ಥಾನಕ್ಕೆ ಇವಾಗ ಹೋಗೋಕ್ಕಾಗಲ್ಲ. ಸೊ ನಾನು ಅದಕ್ಕೆ, ಯಾಕಂದರೆ ಮಳೆ ಬರ್ತಿದೆಯಲ್ಲ, ಮಳೇಲಿ ಏನಾದರೂ ಇದು ಮಾಡ್ಕೊಂಡು ಹೋದರೆ ನೆನ್ಕೊಂಡ್ಬಿಡ್ತೀನಿ ನಾನು. ಸೊ ಅದಕ್ಕೆ ಇವಾಗ ನಾನು ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ ಗೈಸ್. ನಿಮಗೆ ನಮ್ಮ ಊರಲ್ಲಿರೋ ದೇವಸ್ಥಾನ ಅಲ್ಲಿಗೆ ಹೋಗ್ಬೋದಾ ಏನೋ ಕೇಳಿಕೊಂಡು, ನಮ್ಮ ಊರಲ್ಲಿ ಯಾವ್ಯಾವ ದೇವಸ್ಥಾನ ಇದೆ ಅದನ್ನೆಲ್ಲ ನಿಮಗೆ ನಾನು ನೆಕ್ಸ್ಟ್ ಇನ್ನೊಂದು ವ್ಲಾಗಲ್ಲಿ ಇನ್ಯಾವಾಗಲಾದರೂ ಮಾಡ್ತೀನಿ ಗೈಸ್. ಅಲ್ಲಿವರೆಗೂ ಸಿ you, bye.